ಮೈಸೂರಿನಲ್ಲಿಂದು ಬಿಜೆಪಿ ಜಿಲ್ಲಾ ಘಟಕ ವತಿಯಿಂದ 79ನೇ ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ಮನೆ ಮನೆಗೂ ತ್ರಿವರ್ಣ ಧ್ವಜ ಕಾರ್ಯಕ್ರಮಕ್ಕೆ ಬಿಜೆಪಿಯ ನಗರ ವಕ್ತಾರ ಮೋಹನ್ ಚಾಲನೆ ನೀಡಿ ಸುದ್ದಿಗೋಷ್ಠಿ ನಡೆಸಿದರು. ಈ ವೇಳೆ ಬಿಜೆಪಿ ನಗರ ಅಧ್ಯಕ್ಷ ಎಲ್. ನಾಗೇಂದ್ರ, ನಗರ ಮಾಧ್ಯಮ ಸಂಚಾಲಕ ಮಹೇಶ್ ರಾಜೇ ಅರಸ್ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಮೋಹನ್, ಜನರಲ್ಲಿ ರಾಷ್ಟ್ರೀಯ ಐಕ್ಯತೆ ಮೂಡಿಸುವುದು ಕಾರ್ಯಕ್ರಮದ ಮೂಲ ಉದ್ದೇಶ. 3 ದಿನದ ಕಾರ್ಯಕ್ರಮದಲ್ಲಿ ಬೈಕ್ ರ್ಯಾಲಿ ನಡೆಸಿ ಪ್ರತಿ ಮನೆಗೂ ತ್ರಿವರ್ಣ ಧ್ವಜ ನೀಡಲಾಗುತ್ತದೆ ಎಂದು ತಿಳಿಸಿದರು.
ಅದರಲ್ಲಿ ನಮ್ಮ ವಿಜಯೋತ್ಸವ ಏನಾಯಿತು, ಅದಕ್ಕೆ ಪ್ರತಿಯೊಬ್ಬ ನಾಗರಿಕರು ಭಾಗವಹಿಸಬೇಕು ಅನ್ನೋದ್ರ ಒಂದು ಪ್ರತೀಕ ಈ ತ್ರಿವರ್ಣ ಧ್ವಜವನ್ನು ತಗೊಳ್ಳಿ.
ಇದೇ ವೇಳೆ ಸಚಿವ ಕೆಎಸ್ ರಾಜಣ್ಣ ರಾಜೀನಾಮೆ ಪ್ರಚಾರ ವಿಚಾರ ಪ್ರಸ್ತಾಪಿಸಿ, ಕಾಂಗ್ರೆಸ್ ಸರ್ಕಾರ ರಾಹುಲ್ ಗಾಂಧಿ ಕೈಗೊಂಬೆಯಾಗಿದೆ.
ಈ ಕಳೆದ 6 ತಿಂಗಳಲ್ಲಿ ನಡೆದಂಥ ಬಹಳಷ್ಟು ಬೆಳಗ್ಗೆ
ವಾಲ್ಮೀಕಿ ಸಮುದಾಯದ ನಾಯಕನನ್ನು ಸಚಿವ ಸ್ಥಾನದಿಂದ ಕೆಳಗಿಳಿಸಿ ಸರ್ಕಾರ ಟೀಕೆಗೆ ಗುರಿಯಾಗಿದೆ ಎಂದರು.
ಆಚರಣೆಯನ್ನು ಮಾಡಿದ್ರು. ಅಲ್ಲಿ ತನಕನೂ ನಮ್ಮ ಸಹಕಾರ ಸಚಿವರಾಗಿದ್ದಂಥ ರಾಜಣ್ಣವರು ಮಂತ್ರಿಗಳಾಗಿದ್ದರು. ಮೌನಾಚರಣೆ ಮುಗಿದ ನಂತರ 2 ಗಂಟೆಗಳ ಅವಧಿನಲ್ಲಿ 12:30ಗೆ 12:45 ಅಷ್ಟೊತ್ತಿಗೆ ರಾಜೀನಾಮೆ ಕೊಡ್ತಾರೆ ರಾಜಣ್ಣವರು ಅನ್ನೋ ಒಂದು ಸುದ್ದಿ ಬರೋಕ್ಕೆ ಶುರುವಾಯಿತು. 2:30 ಅಷ್ಟೊತ್ತಿಗೆ ಒಪ್ಕೊಂಡ್ಬಿಟ್ರು, ಹೌದು ನಾವು ಮುಖ್ಯಮಂತ್ರಿಗಳನ್ನ ಭೇಟಿ ಆಗ್ತಾ ಇದ್ದೀನಿ, ಬಂದು ಹೇಳ್ತೀನಿ ಅಂತ. ಇದ್ರ ಮೇಲೆ ತಕ್ಷಣ ಇವರಿಗೆ ನಮ್ಮವರೇ ಹೇಳಿದ್ರಲ್ಲ, ನಾವು ಹೇಳ್ತೀವಿ, ರಾಹುಲ್ ಗಾಂಧಿ ಹೇಳಿದ್ದಾರೆ ಬೆಂಗಳೂರಿನಲ್ಲಿ ಸ್ಟ್ರೈಕ್.